ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರ V. A talks. ಈ ಥರ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ಗಾದ ಅಪ್ಡೇಟ್ ಸಿಕ್ಕಿದೆ. ಸೊ ಅದು ಏನು ಅಂತ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಹಾಗೂ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ ವೀಕ್ಷಕರೇ. ನೀವೆಲ್ಲ ವಿಡಿಯೋ ನೋಡ್ತೀರ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. 1K subscribers ಆಗೋಕ್ಕೆ ಇನ್ನು ಕೇವಲ 30 ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದರೆ, ಸೊ ದಯವಿಟ್ಟು ಈ 1ನೇ ತಾರೀಕಷ್ಟೊತ್ತಿಗೆ ಕಂಪ್ಲೀಟ್ ಮಾಡೋ ಥರ ಮಾಡಿ ವೀಕ್ಷಕರೇ. ಅದೆಲ್ಲ ನಿಮ್ಮ ಕೈಲಿರುತ್ತೆ. ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಹೊಸ ವ್ಯೂವರ್ಸ್ ಇದ್ದರೆ ಅವರು ಸಹ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ವೀಕ್ಷಕರೇ, ಕೊನೆಗೂ ಬಂತು ಒಂದು ಟಾಸ್ಕ್. ಸೊ ಏನು ಟಾಸ್ಕು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಸೊ ಏನಕ್ಕಪ್ಪ ಈ ಟಾಸ್ಕು ಅಂದರೆ, ಗ್ಲೋಸರಿ ಟಾಸ್ಕು ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ವಾರದ ಗ್ಲೋಸರಿ ಪಡೆಯೋಕ್ಕೆ ಒಂದು ಟಾಸ್ಕ್ನ ಆಡಿಸ್ತಾರೆ. ಸೊ ಅದೇ ರೀತಿಯಾಗಿ ಬಿಗ್ ಬಾಸ್ ಅವರು ಈ ವಾರದ ಗ್ಲೋಸರಿ ಪಡೆಯೋಕ್ಕೆ ಈ ಟಾಸ್ಕ್ನ ಆಡಿಸ್ತಾ ಇದ್ದಾರೆ. ಸೊ ಏನಪ್ಪ ಮಾಡಬೇಕು ಈ ಟಾಸ್ಕ್ನಲ್ಲಿ ಅಂದರೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ಟಾರ್ಟಿಂಗಲ್ಲಿ ರಾಶಿಕಾ ಹಾಗೂ ರಘು ಅವರು ನಿಂತಿದ್ದಾರೆ. ಎರಡನೇದಲ್ಲಿ ಧನುಷ್ ಹಾಗೂ ಸ್ಪಂದನ, ಮೂರನೇದಲ್ಲಿ ರಕ್ಷಿತಾ ಹಾಗೂ ಕಾವ್ಯ ಅವರು ನಿಂತಿದ್ದಾರೆ ವೀಕ್ಷಕರೇ. ಸೊ ಇಷ್ಟಾಗಿತ್ತು ಈ ಕಡೆ ಸೈಡು ಮೂರು ಟೀಮು. ಇನ್ನೊಂದು ಏನಪ್ಪ ಅಂದರೆ, ಅದು ಯಾರಪ್ಪ ಅಂದರೆ ಅಶ್ವಿನಿ ಹಾಗೂ ಧ್ರುವಂತ್ ಅವರು ವೀಕ್ಷಕರೇ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ಸೊ ಅಲ್ಲಿ ಕ್ಯಾಪ್ಟನ್ ಆಗಿರೋ ಗಿಲ್ಲಿ ಅವರು ಈ ಟಾಸ್ಕ್ನ ಉಸ್ತುವಾರಿ ಆಗಿರ್ತಾರೆ. ಸೊ ಮೊದಲನೇದಾಗಿ ಏನಪ್ಪ ಮಾಡಬೇಕು ಅಂದರೆ, ಸೊ ಸ್ಟಾರ್ಟಿಂಗಲ್ಲಿ ಗಿಲ್ಲಿ ಅವರು ರಘು ಹಾಗೂ ಲೈಕ್ ರಾಶಿಕಾ ಅವರ ಒಂದು ಪ್ಲೇಟ್ ಏನಿದೆ ಅಲ್ಲಿ ಬಾಲ್ನ ಬಿಡ್ತಾರೆ. ಸೊ ಅವರು ಆ ಬಾಲ್ನ ಪಕ್ಕದವ್ರಿಗೆ ಪಾಸ್ ಮಾಡಬೇಕು. ಅದು ಯಾವುದೇ ರೀತಿಯಾದ ಹೋಲ್ಸ್ಗಳಿದೆಯಲ್ಲ, ಸೊ ಅದ್ರೊಳಗಡೆ ಬೀಳಬಾರ್ದು, ಕೆಳಗಡೆ ಗ್ರೌಂಡು ಟಚ್ ಆಗಬಾರ್ದು. ಸೊ ಅದೇ ರೀತಿಯಾಗಿ ಈ ಟಾಸ್ಕು ಸ್ವಲ್ಪ ಡಿಫಿಕಲ್ಟ್ ಆಗ್ತಾ ಇತ್ತು. ಸೊ ಅದಕ್ಕಾಗಿ ಮನೆ ಜನಕ್ಕೆ ಗ್ಲೋಸರಿ ಪಡಿಬೇಕು ಅಂತ ಉದ್ದೇಶದಿಂದ ಬಿಗ್ ಬಾಸ್ ಅವರು ಟಾಸ್ಕ್ ರೂಲ್ಸ್ನೇ ಚೇಂಜ್ ಮಾಡ್ತಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಅದು ಹೆಂಗೆ ಅಂತ ಲೈಕ್ ನೀವು ಇವತ್ತಿನ ಎಪಿಸೋಡಲ್ಲಿ ನೋಡ್ಬೋದು ವೀಕ್ಷಕರೇ. ಸೊ ವೀಕ್ಷಕರೇ, ಇಷ್ಟ ಆಗಿತ್ತು ಗ್ಲೋಸರಿ ಟಾಸ್ಕು. ಮನೆಯವ್ರಿಗೆ ಗ್ಲೋಸರಿ ಸಿಗುತ್ತೆ ವೀಕ್ಷಕರೇ. ವಾರದ ಮೊದಲನೇ ಸ್ಪಾನ್ಸರ್ ಟಾಸ್ಕ್ನ ಆಡಿಸ್ತಾ ಇದ್ದಾರೆ ಬಿಗ್ ಬಾಸ್ ಅವರು ಅಂತ ಹೇಳ್ಬೋದು. ಸೊ ಏನಿದು ಸ್ಪಾನ್ಸರ್ ಟಾಸ್ಕು ಅಂತ ನೋಡೋದಾದರೆ, ಸೊ ಎರಡು ಟೀಮ್ಗಳಾಗಿ ಲೈಕ್ ಮನೆ ವಿಭಾಗಗೊಂಡಿದೆ. ಸೊ ಮೊದಲನೇ ಟೀಮಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡೋದಾದರೆ ವೀಕ್ಷಕರೇ, ಬ್ಲ್ಯಾಕ್ ಟೀಮ್. ಸೊ ಅಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡೋದಾದರೆ ಧನುಷ್, ಕಾವ್ಯ, ಸ್ಪಂದನ, ಧ್ರುವಂತ್. ಸೊ ಇಷ್ಟು ನಾಲ್ಕು ಜನ ಬ್ಲ್ಯಾಕ್ ಟೀಮಲ್ಲಿದ್ದಾರೆ ಅಂತ ಹೇಳ್ಬೋದು. ಸೊ ನಾ ರೆಡ್ ಟೀಮಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡೋದಾದರೆ ರಘು, ರಕ್ಷಿತಾ, ಅಶ್ವಿನಿ ಹಾಗೂ ರಾಶಿಕಾ ಅವರು ರೆಡ್ ಟೀಮಲ್ಲಿ ಇದ್ದಾರೆ ವೀಕ್ಷಕರೇ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ಸೊ ಏನಪ್ಪ ಈ ಟಾಸ್ಕ್ನು ಅಂದರೆ, ಲೈಕ್ ಒಂದು ಮಣ್ಣಿನ ಕೋಟ್ ಏನಿದೆ, ಸೊ ಅದರೊಳಗಡೆ ಕಾಯಿನ್ಗಳನ್ನ ಬಚ್ಚಿಟ್ಟಿರ್ತಾರೆ. ಇದು ಯಾವ ಕಂಪ್ನಿ ಸ್ಪಾನ್ಸರ್ ಮಾಡಿದ್ದು ಅಂತ ನೋಡೋದಾದರೆ ಅಶ್ವಸೂರ್ಯ ರಿಯಾಲಿಟೀಸ್. ಸೊ ಈ ಕಂಪ್ನಿ ಲೈಕ್ ಸ್ಪಾನ್ಸರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಏನಪ್ಪ ಮಾಡಬೇಕು ಅಂದರೆ, ಆ ಒಂದು ಲೈಕ್ ಮಣ್ಣಿನ ಒಂದು ಜಾಗ ಏನಿದೆ ಅದ್ರೊಳಗಡೆ ಕಾಯಿನ್ಗಳನ್ನ ಬಚ್ಚಿಟ್ಟಿರ್ತಾರೆ ವೀಕ್ಷಕರೇ. ಆ ಕಾಯಿನ್ಗಳನ್ನ ವೀಕ್ಷಕರೇ, ಸೊ ಟೀಮ್ಗಳ ಸದಸ್ಯರೇನಿದ್ದಾರೆ ಅವರೆಲ್ಲ ಅದನ್ನು ಐಡೆಂಟಿಫೈ ಮಾಡಿ ಅದನ್ನು ಒಂದು ಬಟ್ಲಿಗೆ ಹಾಕಬೇಕು. ಸೊ ಅದೇ ರೀತಿಯಾಗಿ ಈ ಟಾಸ್ಕ್ನ ಗೆದ್ದವರು ಬ್ಲ್ಯಾಕ್ ತಂಡ ಅಂತ ಅಪ್ಡೇಟ್ ಬಂದಿದೆ. ಬಟ್ ಇನ್ನು ಕನ್ಫರ್ಮ್ ಆಗಿಲ್ಲ ವೀಕ್ಷಕರೇ, ನೀವು ಇವತ್ತಿನ ಎಪಿಸೋಡಲ್ಲಿ ನೋಡಬೇಕು ವೀಕ್ಷಕರೇ. ವೀಕ್ಷಕರೇ, ಕೊನೆಗೂ ವಾರದ ನಾಮಿನೇಷನ್ ಪ್ರಕ್ರಿಯೆ ಬಂದೇ ಬಿಡ್ತು. ಸೊ ಇದೇ ರೀತಿಯಾಗಿ ಇದರ ಪ್ರಕಾರವಾಗಿ ಏನಪ್ಪ ಅಂದರೆ ಮನೆ ಜನನೆಲ್ಲ ಒಂದು ಲೈನಲ್ಲಿ ನಿಲ್ಲಿಸ್ತಾರೆ, ಒಂದು ರೆಡ್ ಫ್ಲ್ಯಾಗ್ನ ಮಧ್ಯದಲ್ಲಿ ಇಟ್ಟಿರ್ತಾರೆ ವೀಕ್ಷಕರೇ. ಸೊ ಬಿಗ್ ಬಾಸ್ ಸ್ಟಾರ್ಟ್ ಅಂತ ಹೇಳ್ತಾರೆ. ಸ್ಟಾರ್ಟ್ ಅಂತ ಹೇಳಿದ ತಕ್ಷಣ ರೆಡ್ ಫ್ಲ್ಯಾಗ್ನ ಯಾರು ಮೊದಲನೇದಾಗಿ ಎತ್ಕೋತಾರೆ ಅವ್ರಿಗೆ ನಾಮಿನೇಟ್ ಮಾಡೋ ಅಧಿಕಾರ ಸಿಗುತ್ತೆ ವೀಕ್ಷಕರೇ. ಸೊ ಅವರು ರೀಸನ್ನ ಕೊಡಬೇಕು, ಅವರಿಬ್ಬರನ್ನ ಸೆಲೆಕ್ಟ್ ಮಾಡಬೇಕು. ಸೊ ಅವರು ಇಬ್ರಿಗೆ ರೀಸನ್ ಕೊಡಬೇಕು. ಸೊ ಅಲ್ಲಿ ಯಾರು ಸೂಕ್ತವಾಗಿರ್ತಾರೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಗಿಲ್ಲಿಯವರು ಒಬ್ರನ್ನ ನಾಮಿನೇಟ್ ಮಾಡ್ಕೋಬೇಕು. ಸೊ ಅವರ ರೀಸನ್ ಯಾರ್ದು ರೀಸನ್ ಸ್ಟ್ರಾಂಗ್ ಆಗಿರುತ್ತೆ ಅವ್ರನ್ನ ನಾಮಿನೇಟ್ ಮಾಡಬೇಕು. ಅದು ಗಿಲ್ಲಿ ಕೈಲಿರುತ್ತೆ ವೀಕ್ಷಕರೇ. ಸೊ ಗಿಲ್ಲಿನೇ ನಾಮಿನೇಟ್ ಮಾಡೋ ಅವಕಾಶ ಸಿಗುತ್ತೆ. ಸೊ ಅವರಿಬ್ಬರನ್ನ ಸೆಲೆಕ್ಟ್ ಮಾಡಿರ್ತಾರೆ ವೀಕ್ಷಕರೇ. ಅದೇ ರೀತಿಯಾಗಿ ಮೊದಲನೇದಾಗಿ ಗಿಲ್ಲಿ ಅವರು ಡೈರೆಕ್ಟಾಗಿ ಸ್ಪಂದನ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ಅನ್ಕೋತೀನಿ ವೀಕ್ಷಕರೇ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಯಾಕಂದರೆ ಅವರು ನೀವು ಗಮನಿಸಿರ್ಬೋದು, ಅವರ ಫೋಟೋ ಏನಿದೆ ಅದನ್ನು ಇಲ್ಲಿ ಈ ಸ್ಟ್ಯಾಂಡಲ್ಲಿ ಇರಬೇಕಾದ್ರೆ ಹೊಡೆದಾಕ್ತಾರೆ ವೀಕ್ಷಕರೇ. ಸೊ ಆದ್ದರಿಂದ ಅವ್ರನ್ನ ಡೈರೆಕ್ಟಾಗಿ ನಾಮಿನೇಟ್ ಮಾಡಿದ್ದಾರೆ ಅಂತ ಅನ್ಕೋತೀನಿ ವೀಕ್ಷಕರೇ. ಸರಿ, ನೆಕ್ಸ್ಟ್ ವಿಷಯಕ್ಕೆ ಬಂದೇನಪ್ಪ ಅಂದರೆ, ಸೊ ಗಿಲ್ಲಿ ಅವರು ಕಾವ್ಯ ಅವ್ರಿಗೆ ಫೇವರಿಸಮ್ ಮಾಡ್ತಾ ಇದ್ದಾರಾ ಮಾಡ್ತಾ ಇಲ್ವಾ ಅನ್ನೋದಾದರೆ, ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ ಪ್ರೋಮೋ ನೋಡಿದರೆ? ಸೊ ದಯವಿಟ್ಟು ಕಮೆಂಟ್ ಮಾಡಿ, ಫೇವರಿಸಮ್ ಮಾಡ್ತಾ ಇದ್ದಾರಾ ಮಾಡ್ತಾ ಇಲ್ವಾ ಅಂತಲೂ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸ್ಪಂದನ ಅವರ ಫೋಟೋ ಮಾತ್ರ ಅವರು ಹೊಡಿತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಸೊ ಲೈಕ್ ಒಂದು ಪವರ್ನ ಕೊಟ್ಟಿದ್ದಾರೆ ಡೈರೆಕ್ಟಾಗಿ ನಾಮಿನೇಟ್ ಮಾಡಬೇಕು ಅಂತ. ಅದೇ ರೀತಿಯಾಗಿ ಸ್ಪಂದನ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ವೀಕ್ಷಕರೇ, ಇನ್ನು ನೆಕ್ಸ್ಟ್ ನಾಮಿನೇಟ್ ಆಗಿರೋದು ಯಾರಪ್ಪ ಅಂದರೆ ಅದು ರಾಶಿಕಾ ಅವರು ವೀಕ್ಷಕರೇ. ಸೊ ರಾಶಿಕಾ ಹಾಗೂ ಕಾವ್ಯ ಅವರ ನಡುವೆ ರಾಶಿಕಾ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದರ ನಂತರ ಲೈಕ್ ಕಾವ್ಯ ಹಾಗೂ ಧ್ರುವಂತ ನಡುವೆ ಸ್ಟ್ರಾಂಗ್ ಆಗಿ ರೀಸನ್ ತೊಗೊಂಡಿದ್ದು ಅದು ಧ್ರುವಂತ್ ಅಂತ ಹೇಳಿ ಧ್ರುವಂತ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ವೀಕ್ಷಕರೇ. ಅದರ ನಂತರ ಕೊನೆಗೆ ಅಶ್ವಿನಿ ಅವ್ರನ್ನೂ ಸಹ ನಾಮಿನೇಟ್ ಮಾಡಿದ್ದಾರೆ. ಅಶ್ವಿನಿ ಅವರು ಹೇಳ್ತಾರೆ ಇದು ಕ್ಲಿಯರ್ ಒಂದು ಫೇವರಿಸಮ್ ಅಂತ ಹೇಳ್ತಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು, ರಕ್ಷಿತಾ ಅವರು ಇವರಿಬ್ಬರನ್ನ ಹೆಸರು ತಗೊಂಡಿದ್ದಾರೆ. ಇಲ್ಲಿ ಕಾವ್ಯ ಅವ್ರನ್ನ ಸೇಫ್ ಮಾಡಿ ಗಿಲ್ಲಿ ಅವರು ರಾಶಿಕಾ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ನಿಮ್ಮ ಪ್ರಕಾರ ಇದು ಸರಿನಾ ತಪ್ಪಾ ಅನ್ನೋದು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ನೋಡ್ಕೊಬರೋದಾದರೆ, ಸೊ ಅದು ಧ್ರುವಂತ್ ಅವರು ನಾಮಿನೇಟ್ ಆಗಿದ್ದಾರೆ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ. ಯಾರೆಲ್ಲ ನಾಮಿನೇಟ್ ಆಗಿರ್ಬೋದು ನನ್ನ ಪ್ರಕಾರ ಅನ್ನೋದಾದರೆ ಧ್ರುವಂತ್, ಸ್ಪಂದನ ಹಾಗೂ ರಾಶಿಕಾ, ಅಶ್ವಿನಿ. ಸೊ ಇವರು ನಾಲ್ಕು ಜನ ನಾಮಿನೇಟ್ ಆಗ್ತಾರೆ ಅಂತ ಅನ್ಕೋತೀನಿ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ ವೀಕ್ಷಕರೇ. ನೀವು ಇವತ್ತಿನ ಎಪಿಸೋಡಲ್ಲಿ ನೋಡಬೇಕು. ಮುಂದಿನ ವಿಷಯ ಏನಿದೆ ಅದನ್ನು ಇವತ್ತಿನ ಎಪಿಸೋಡಲ್ಲಿ ನೀವು ನೋಡಬೇಕು ವೀಕ್ಷಕರೇ. ನೀವು ಇಲ್ಲಿ ಕಂಟ ವಿಡಿಯೋನ ನೋಡಿದ್ದಾರೆ ಅಂದರೆ ನಿಮಗೆ ವಿಡಿಯೋ ಪೂರ್ತಿಯಾಗಿ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.